Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹೊಸ ಮನೇಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಕು, ಆ ಮನೇಲಿ ಬೆಳಕಿಲ್ಲ ಬೆಳಕಿಲ್ಲ ಅಂತಂತ ಇದು ಮಾಡ್ತಿದ್ದೆ. ಈ ಮನೇಲಿ ತುಂಬ ಬೆಳಕು. ಬೆಳಕು ತುಂಬ ಇದ್ರೂ ಪ್ರಾಬ್ಲಮ್ಮು, ಸ್ವಲ್ಪ ಇದ್ರೂ ಪ್ರಾಬ್ಲಮ್ಮು. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ವಾರ್ಡ್ರೂಫು ಹಾಗೆ ಅವತ್ತು ಸಾಮಾನೆಲ್ಲ ತೊಗೊಂಬಂದ್ವಲ್ಲ ನಾವು, ಅದನ್ನು ಹಂಗಂಗೆ ಇಟ್ಟಿದ್ವಿ ಇಲ್ಲಿ ನೋಡಿ. ಸ್ವಲ್ಪ ಶೀತ ಆದಂಗೆ ಆಗಿದೆ, ಅಂದರೆ ನೀರು ಸ್ವಲ್ಪ ಚೇಂಜ್ ಆದಂಗೆ ಆಯ್ತಲ್ಲ, ಹಾಗಾಗಿ ಶೀತ ಆದಂಗೆ ಆಗಿದೆ. ಇದೆಲ್ಲ ಬಟ್ಟೆ ಮಡಚಿ ಇಡಬೇಕು. ಮತ್ತು ತುಂಬ ಬಟ್ಟೆ ಒಗೆಯೋದಿತ್ತು, ಒಗ್ದಿರಲಿಲ್ಲ. ಎಲ್ಲ ನಿನ್ನೆ ಒಗ್ದೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ತೋರಿಸ್ತೀನಿ ತಡೀರಿ. ತುಂಬ ಜನ ಹೊಸ ಮನೆ ವಿಡಿಯೋ ಬೇಕು, ಹೊಸ ಮನೆ ವಿಡಿಯೋ ಬೇಕು ಅಂತ ಕೇಳ್ತಾ ಇದ್ದೀರಾ. ಎಲ್ಲ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದು ಸಲ ಹೋಮ್ ಟೂರ್ ಮಾಡ್ತೀನಿ ನೋಡಿ. ಇಲ್ಲೊಂದಿಷ್ಟು ಬಟ್ಟೆ, ಇಲ್ಲೊಂದಿಷ್ಟು ಬಟ್ಟೆ, ಇಲ್ಲಿ ಪುಟ್ಟಿ, ಇಲ್ಲಿ ಪುಟ್ಟಿ, ಸಿಲಿಂಡ್ರು ಎಲ್ಲ ಮೆಸ್ಸಪ್ಪು. ಹಾಗಾಗಿ ಅದೆಷ್ಟನ್ನು ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬಣ್ಣ
ಬಣ್ಣ
ಯಾಕೆ
ಏನೈತೆ?
ಹೋಳಿ ಹುಳಿ ಹೋಯ್ತಲ್ಲ.
ಹೋಳಿ ಹುಣ್ಣಿಮೆ ಐತಾ?
ಬಾ.
ಮಾಮ ಇಲ್ಲಲ್ಲ?
ಮಾವ ಬಂದೆ ಹಚ್ಚಲಬೇಕು.
ಹ್ಞೂ,
ನೀ.
ಏನು ಹಚ್ಚತಿ
ಬಣ್ಣ.
ಈಗ? ಯಾರಿಗೆ ಹಚ್ಚತಿ?
ನಿಮಗೆ.
ನಿಂಗೆ.
ಬಣ್ಣ ಬಣ್ಣ ಹಚ್ತೀಯಾ?
ಅಜ್ಜಿ. ಹ್ಮ್.
ಬನ್.
ಹ್ಞೂ, ಹಾಂ,
ಇಲ್ಲ ಹತ್ತಿರ ಬಾ ನೀನು.
ಹತ್ತಿರ ಬಾ.
ಬಾ ಬಾ ಇಲ್ಲಿ ನೀನು ಬಾ.
ಬಾ.
ತಡಿ ತಡಿ.
ಮತ್ತು ಮಕ್ಕಳು ತುಂಬ ಹಚ್ಚು. ಈ ಕಡೆ ಕಚ್ಚಿ, ಇಲ್ಲೆಲ್ಲ ಹಚ್ಚಿಲ್ಲಿ ಮೇ.
ಕೂದಲು ಮೇಲೆಲ್ಲ ಹಚ್ಚಿದಿ ಗುಂಡಿ.
ತಕ್ಕ ತಕ್ಕ ಕಡಿ ಹಾಕು.
ಯಪ್ಪ ಯಪ್ಪ,
ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ, ಹಿಂಗೆ ಆಗಲಿ, ಹಿಂಗೆ ಹಿಡ್ಕ, ಹಾಕ್ತೀನಿ.
ಯಾರ್ಯಾರಿಗೆ ಹಚ್ಚಿದಿ ಬಣ್ಣ?
ಇಲ್ಲಿ ಎಲ್ಲರಿಗೂ ಹಚ್ಚು ಬಂದಿನಿ. ಹಚ್ಚು ಹಚ್ಚು, ಮಕ್ಕಳು ಕಚ್ಚು, ಈ ಕಡೆ ಕಚ್ಚು.
ಬಣ್ಣ ಹಚ್ಚಿದ್ಯಾ?
ಹ್ಞೂ.
ಹ್ಮ್.
ಮಾಮನೇ ಇಲ್ಲಲ್ಲಿ
ಅಲ್ಲೈತ್ ಬರ್ತತಿ.
ಲೈಟ್ ಬರ್ತದೆ.
ಕರ್ದು ಬಂದ್ರ?
ಹ್ಞೂ, ಕಬ್ಬಂದಿ ಮೈ ತುಂಬ ನೋಡಿ.
ಹಚ್ಚು ಹಚ್ಚು, ಮಕ್ಕಳು ತುಂಬ.
ಅಯ್ಯೋ,
ಹೆಂಗೆ ಹಚ್ಚಿದ್ ನನ್ನ ವೈಟ್ ಕೂಲನ್ನ.
ಹೊಸ ಮನೆಗೆ ಬಂದಮೇಲೆ ವೀಡಿಯೋ ಮಾಡ್ಬೇಕು ಅನಿಸಿಲ್ಲ ನಿನಗೆ?
ಹ್ಞೂ
ಮನೆ ಮುಗೀತು ಅಂತನ?
ಹ್ಞೂ ಹೊಸ ಮನೆಗೆ ಬಂದು ಇವತ್ತಿಗೆ ಏಳನೇ ದಿನ ಸ್ನಾನ ಏಳು ಸುಮ್ಮನೆ. ಇವತ್ತು ಮೊನ್ನೆ ಮನ್ಯಾಗಿದ್ನಿ ನೀನು.
ಈ ಕಡೆ ಬಾ. ಆ ಮನೆಗೆ ಬೆಳಕಿಲ್ಲ ಬೆಳಕಿಲ್ಲ ಅಂತ ಸತ್ವಿ, ಈ ಮನೆಗೆ ಬೆಳಕು ಬೆಳಕು ಅಂತ ಸಾಯ್ಬೇಕು.
ಹೌದಾ?
ಎಲ್ಲಿ ಕ್ಯಾಮ್ರಾ ಇಟ್ಟರು ಭಾಳ ಬೆಳಕು ಬೀಳ್ತೈತಿ. ಹೇಳು ಎಲ್ಲರಿಗೂ ಹ್ಯಾಪಿ ಹೋಳಿ,
ಹ್ಯಾಪಿ ಹೋಳಿ,
ಹೋಳಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಮತ್ತು
ಹೇಳ್ಬೇಕಪ್ಪ, ಭಾಳ ದಿನದ ಮೇಲೆ ಬಂದು ವ್ಲಾಗಿಗೆ.
ಹೌದಾ?
ಹ್ಞೂ
ಹೋಳಿ ಹಬ್ಬ ಆಡಿದ್ರೆ ನಾನು ಎಲ್ಲರೂ.
ನೀನು ಇದ್ದಿದ್ದಿಲ್ಲಲ್ಲ, ಸೊಸೆ ರಾಣಿ ಬಂದಿದ್ಲು.
ನನಗೂ ಅಲ್ಲಿ ಆ ಮನೆ ಹತ್ರ ಬಂದು ಹಚ್ಚೋದು.
ಹ್ಞೂ
ನೀವು ಶುಕ್ರವಾರ ರಜೆ, ನಾನು ಸ್ಪೆಷಲ್ ಏನು ತಿನ್ನಂಗಿಲ್ಲ.
ಹ್ಞೂ ರಜೆ, ತಿನ್ನಂಗಿಲ್ಲ.
ಎಷ್ಟು ಹದಿನೈದು ದಿನ ಆತ,
ಹ್ಞೂ ಇನ್ನೊಂದು ಹದಿನೈದು ದಿನ.
ಅದಕ್ಕೆ ಬೋರ್ ಹೊಡಿತಾ ಐತಿ.
ಹ್ಞೂ
ನಂದು ಇವತ್ತು ಲಾಸ್ಟ್ ಅಪ್ಪಿ, ನಾನು ಏನು ಕೇಳು.
ತಿನ್ನಂಗಿಲ್ಲ, ಇನ್ನೂ ಹದಿನೈದು ದಿನ ತಿನ್ನಂಗಿಲ್ಲ ತಿನ್ನಂಗಿಲ್ಲ
ಏ ಮತ್ತು
ಏನಿಲ್ಲ. ಪೂಜೆ ಮಾಡಿವಿ.
ಆ ಮನಿದು ಅಲ್ಲೇ ಐತಿ ಪೂಜೆದದ.
ಹ್ಞೂ ಅದಲ್ಲೇ ಬಿಟ್ಟಿವಿ. ಇಲ್ಲಿ ಬೇರೆಯವ್ರ ಮನೆಗೆ ಈ ಥರ ದೇವ್ರ ರೂಮೆಲ್ಲ ನೋಡಿದಾಗ ನಾವು ಯಾವಾಗ ಈ ಥರ ಮಾಡೋದು ಅಂತ ಅನ್ಸೋದು ಅಲ್ಲ.
ಹ್ಞೂ ಹ್ಞೂ ಇವಾಗ ಇವಾಗ ಏನು ಅನ್ನಿಸ್ತೈತಿ?
ಹ್ಞೂ ಇವಾಗ ಚೆನ್ನಾಗಾಗೈತಿ, ನಾವು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ ಬಿಡು, ದೇವ್ರ ದೃಷ್ಟಿ ಹಾಕೋ.
ಬಾ ಊಟ ಮಾಡೋಣ.
ನಾನು ನೀರು ಕುಡಿಬೇಕು, ಲೋಟ ಎಲ್ಲಿಟ್ಟೆ ನಾನು?
ಲೋಟ ಅಷ್ಟಕ್ಕೊಂದದ, ಒಂದು ಲೋಟ ಸಿಗಂಗಿಲ್ಲ ನಿನಗೆ.
ಹೌದಾ?
ಹ್ಞೂ
ನನ್ನ ಗ್ಲಾಸ್ ಬೇಕು,
ಹ್ಞೂ
ನಂದು ಗ್ಲಾಸ್ ಬೇಕು.
ಹ್ಞೂ ಯಾವುದೋ ಒಂದು ಗ್ಲಾಸ್ನ ಕುಡಿಬೇಕು, ಫಿಲ್ಟ್ರ್ ನೀರು.
ಹ್ಞೂ ಬೇಕಾ?
ನೀರು ಕುಡಿಸ್ತೀಯಾ?
ಮತ್ತೇನು ಕುಡಿಸ್ಲಿ? ಜ್ಯೂಸ್ ಕುಡಿಸ್ಲಾ?
ಹ್ಞೂ
ಹ್ಞೂ ಸಾಕ.
ಹ್ಞೂ ಅನ್ನ ಮಾಡೀವಿ, ಸಾರೈತಿ, ಊಟ ಮಾಡೋದು ಅಷ್ಟೆ.
ನೆನ್ಸ್ಕೊಳಕ ಸೈಡ್ಸ್.
ಸೈಡ್ಸ್ ಸೈಡ್ಸಿಗೆ ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ಸರಿನಾ?
ಹ್ಞೂ ಮತ್ತು ನುಗ್ಗೆಕಾಯಿ ಇವನ್ನೆಲ್ಲ ಏನಾದ್ರು ಫ್ರೈ ಮಾಡ್ಬೋದಿತ್ತಲ್ಲ.
ಸಂಜೆ
ಸಾಯಂಕಾಲ ಸಂಜೆ ಸ್ಪೆಷಲ್.
ಸಂಜೆ ಸಂಜೆ ಸಂಜೆ.
ಇವೇನು ಇಷ್ಟು ದೊಡ್ಡ ದೊಡ್ಡ ಕರ?
ಅವ ಅಕ್ಕ ಒಂದೆರಡು ಕೊಡ್ತಾ ಕರೆದು.
ಇವು ಯಾವ ಇವು ಜವಾರಿ ಇರ್ಬೇಕದ.
ಹ್ಞೂ ಇವು ಅದಾವಲ್ಲ, ಇವು ಮುತ್ತಣ್ಣ ಕೊಟ್ಟಿದ್ದು, ಇವು ಅವ ಆಂಟಿ ಕೊಟ್ಟಿದ್ದು.
ಹ್ಞೂ ಇದು
ಹ್ಞೂ
ಮತ್ತು ಅಲ್ಲಿ ಒಂದೈತಿ.
ಆಯೇ ಅದು ಅವತ್ತು ಅವರೇ ಕೊಟ್ಟಿದ್ದು.
ಹ್ಞೂ ಒಟ್ಟು ನುಗ್ಗೆಕಾಯಿ ಏನು ಬರ ಇಲ್ಲ.
ಇಲ್ಲ, ನುಗ್ಗೆಕಾಯಿ ಮರ ಬೇಕಾದಷ್ಟು ಅದಾವ, ಕರ್ದು ಕರ್ದು ಕೊಡ್ತಾರೆ.
ಚೆನ್ನಾಗಿ ಹೌದಾ? ಮತ್ತೆ
ಏನಿಲ್ಲ.
ಹೌದಾ?
ಒಟ್ಟು ಯಾವುದು
ಅದೇನಪ್ಪಿ ಅದು
ಟ್ರೈಪೋಡು?
ತಡ್ಬಿಚ್ಚ ಅದು ಯಾಕೆ ಹಿಂಗೆ ಬಾವುಟ ಇದ್ದಂಗೆ ಐತಿ?
ಟ್ರೈ ಬಾವುಟ ಇದ್ದಂಗೆ ಐತೆ.
ರಾತ್ರಿ ಬಿಚ್ಚಿ ಅಂತ ಹೇಳಿದೆ.
ಈಗ ಬಿಚ್ಚಂತ ಊಟ ಮಾಡಿದ ಮೇಲೆ ಹೊಟ್ಟೆಸ್ತತಿ, ಫಸ್ಟ್ ಊಟ ಮಾಡಿ.
ಏನಪ್ಪ ಇದು? ಗಿಟಾರ್.
ಹ್ಞೂ ಗಿಟಾರ್
ಹಿಂಗೆ ಹಿಂಗೆ ಇರ್ತದೆ ಗಿಟಾರ್. ಹ್ಞೂ ಹಿಂಗೆ ಹಿಡಿದ್ರೆ ಗನ್ನು.
ಟ್ರೈಪೋಡ್. ಹೋದ ಸಲ ಹಿಂಗೆ ಬಂದಿದ್ದಿಲ್ಲಪ್ಪ, ಅದೇಕೋ ಈ ಸಲ ಈ ಥರ ಬಂದತಿ.
ಅದಕ್ಕೆ ನಾನು ಬಾವುಟನ ಮಾಡ್ಕೊಳ.
ಚೆಕ್ ಮಾಡ್ಬೇಕು ಅದು ಹೆಂಗೈತಿ ಅಂತ ಫಸ್ಟು.
ಬಾವುಟ ನಾವು
ಹ್ಞೂ ಬಾವುಟ.
ಹಿಂಗೆ ಹಿಡಿದ್ರೆ ನಾವು ಮೂಲೆ ಮಟ್ಟಾಕ.
ಎಷ್ಟು ಜನ ನಾನೀಗ ಎರಡು ದಿವಸದಿಂದ ವೀಡಿಯೋ ಮಾಡಾಕ್ತಿದ್ದೀನಲ್ಲ,
ಹ್ಞೂ
ನಮ್ಮ ಕುಮಾರಣ್ಣ ಇಲ್ಲ ಅಂದರೆ ವೀಡಿಯೋನೇ ನೋಡೋಂಗಾಗಲ್ಲ ಅಂತಾರೆ ಗೊತ್ತಾ?
ಈಗ ರಂಟಿ ಹೊತ್ತ ರೈತ.
ರಂಟಿ ಒಟ್ಟ ರೈತ.
ಹ್ಞೂ ಹಿಂಗೆ ಹಿಡ್ಕಂಡ ಕೊಡ್ಲಿ ಯಾವ ಯಾವ ಡಿಸೈನ್ ಒಳಗೆ ಹಿಡ್ಕೋಬೋದು ಇದು.
ಹಾಂ ಹ್ಞೂ ಕೊಡಲಿ.
ಇದಾ ಕೊಡ್ಲಿ ಇದು.
ಹ್ಞೂ ಹ್ಞೂ
ಹ್ಞೂ ಊಟ ಮಾಡೋದ?
ಹ್ಞೂ ಆಮೇಲೆ ಓಪನ್ ಮಾಡೋಣಂತ ಬಾ, ಆಮೇಲೆ ಓಪನ್ ಮಾಡೋಣಂತ ಬಾ.
ಹ್ಞೂ
ಎಲ್ಲಿ ಹೋಗಲಿ?
ಔಟ್ಸೈಡ್
ಏಕೆ?
ಸರ್ಪ್ರೈಸ್ ಕೊಡ್ತೇನೆ ನಿಂಗೆ.
ನಾನೇ ತಗೊಂಡಿರೋದು ನನಗೆ ಸರ್ಪ್ರೈಸ್ ಅಂತ.
ಇದ್ರ ಹೆಸರು ಏನು?
ಹ್ಞೂ ಏನು
ಐಫೋನ್
ಹೈಪೋಡ್ ಅಲ್ಲ, ಟ್ರೈಪೋಡ್.
ಯಾವುದೋ ಒಂದು ವರ್ಡು ಓಪನ್ ಮಾಡಲ?
ಹ್ಞೂ
ಹಿಂಗೆ ಚಿನ್ನ ಸುತ್ತಾರ. ಒಂದು ಸೆಕೆಂಡ್ ಇರು, ಜಸ್ಟ್ ಮಿನಿಟ್. ಇಂಗ್ಲೀಷ್
ಏನು ಇಂಗ್ಲೀಷು?
ಸಂಗೀತಕ್ಕೆ ಪೂರ್ತಿ ನೋಡು, ಪ್ರೀತಿ ಮಾಡು. ಜಾಸ್ತಿ ಮಾತಾಡ್ಬಿಟ್ರೆ ಐತಲ್ಲ,
ಹ್ಞೂ ಕುಯ್ದು ಬಿಡ್ತೀಯ.
ಹಿಂಗೆ ಸರ್ಕ್ ಅನ್ಸದೆ.
ಹ್ಞೂ ಆಮೇಲೆ
ಇದನ್ನ ಸರ್ಕ್ ಅನ್ಸ್ತಾನೆಲ್ಲ, ಹಿಂಗೇ ಸರ್ಕ್ ಅನ್ಸ್ತಾನೆ.
ಹ್ಞೂ
ಇದೇನು ಸಾಮಾನ್ಯ ಏನು ಬಿಗ್ದಿಲ್ಲ ಬಿಡಿ ಅವರು. ಗಮ್ ಫ್ಯಾಕ್ಟ್ರಿ ಜಾಸ್ತಿ ಇತ್ತೇನ ಅಂಗಡಿಗೆ ಇಟ್ಟು ಭಾಷೆ ಮತ್ಲ.
ಅದಕ್ಕೆ ಹೆಂಗೆ ಖರ್ಚು ಮಾಡೋದು ಅಂತ.
ಹ್ಞೂ ಏನು ಇಷ್ಟು ಚೋಲಿ ಹಾಕಿರ್ಬೋದು ಇವರು. ಎರಡು ಸಪ್ರೇಟ್ ಮಾಡೋಕೆ ಇಷ್ಟು ಕೊಯ್ದ್ವಿ. ಫಸ್ಟ್ ಇದನ್ನ ಓಪನ್ ಮಾಡುವ.
ಇಲ್ಲೇ ಓಪನ್ ಆಗೈತೆ ಅದು.
ಎಲ್ಲಿ?
ಅದೇ ಅಲ್ಲೊಂದು ಚೂರು ಓಪನ್ ಮಾಡಿದ್ರೆ ಆತದು ಬರ್ತತಿ.
ಹ್ಞೂ ಅದೇ ನಿಮ್ಮ ತಾತ ಗಮ್ಮನ್ ಫ್ಯಾಕ್ಟ್ರಿ ಇಟ್ಟಾನಲ್ಲ ಫುಲ್ಲು.
ಹ್ಞೂ ಹ್ಞೂ ನಮ್ಮ ತಾತ ಇಟ್ಟಿದ್ನ ಗಮ್ಮಿನ ಫ್ಯಾಕ್ಟ್ರಿ.
ಹ್ಞೂ ನಮ್ಮ ತಾತ
ನಿಮ್ಮ ತಾತ? ಹ್ಞೂ
ಎಲ್ಲ ಹೈ ಬ್ರ್ಯಾಂಡ್ ನಮ್ಮದು.
ಹ್ಞೂ ಹೈ ಬ್ರ್ಯಾಂಡು.
ಹ್ಞೂ ಬ್ರ್ಯಾಂಡೆಡ್
ಹ್ಞೂ
ಟಾಟಾ ಕಂಪ್ನಿ ನಮ್ಮ ತಾತಂದೇ ಕಣೆ.
ಟಾಟಾ ಕಂಪ್ನಿ.
ಹ್ಞೂ
ಓ
ಅಬ್ಬಾ ಅಮ್ಮ ಏ ನಮಗೇನು ನಿನಗೆ ಇಡೀ ದಿನಾನೇ ಬೇಕಾಗಿತ್ತನಪ್ಪ ತೆಗಿಯೋಕೆ. ಮಾಮೂಲಿ ring
ring light.
Ring light ಇದು ಎಷ್ಟು ದಿನ ಇಟ್ಕೊಂತೀಯಪ್ಪ?
ಈ ಮನೆಗೇನು ಎಲಿ ಇಲ್ಲಲ್ಲ,
ಹ್ಞೂ ಪಾಪ ಒಂದೆರಡು ತಗೊಬರ್ಬೋದಿತ್ತ.
ಕರ್ಕೊಂಬರ್ಬೋದಿತ್ತ ಅಲ್ಲಿಂದ ಒಂದೆರಡು.
ಹೌದು ಕಣೆ, ತಗೊಬರ್ಬೋದಿತ್ತು.
ಹಾಂ ತಗೊಬಂದ್ಬೋದಿತ್ತು ಒಂದೆರಡು ಸಾಕೊಂಬೋದಿತ್ತು.
ರಿಂಗ್ ಇಲ್ಲೇ ಬೆಡ್ರೂಮ್ನಾಗ ತಂದು ಇಟ್ಕೋಬೇಕಾಗಿತ್ತು.
ಹ್ಞೂ ಏನೇನೋ ಇದಾವಲ್ಲ.
ಅವು ಸೆಟ್ ಮಾಡೋದು ಆಮೇಲೆ.
ಹ್ಞೂ ಸೆಟ್
ಹಾಂ ಸೆಟ್ ಮಾಡೋದು ಇದು ನೋಡಂತೀರಿ ಫಸ್ಟ್. ಇದು ಸ್ವಲ್ಪ ಹೈಟ್ ಇರ್ಬೇಕಾಗಿತ್ತು ಕಣೆ.
ಹೈಟ್ ಇರ್ತತದು,
ಹ್ಞೂ
ಹೈಟ್ ಇರ್ತತಿ. ಇವಾಗ ಅದು ಪ್ಯಾಕ್ ಮಾಡೋಬೇಕಾರೆ ಹಂಗೆ ಮಾಡಿರ್ತಾರೆ.
ನಾನು ಪ್ರೀತಿಸಿದ
ಯಾತಿಗೆ ಹಂಗೆ ಮಾತಾಡ್ತೀಯಪ್ಪಿ ಬೆಳಗಿಂದ ಎದಕ್ಕೆ ಹಾಡು ಹೇಳಕತ್ತಿ? ಹಾಂ
ಚೆನ್ನಾಗಿತ್ತಲ್ಲ, ಸ್ಟೇಟಸಿಗೆ ಇಟ್ಟಿದ್ದೆ.
ಅದೇ ಹಾಡೇ ಬೇಕಾಗಿತ್ತ?
ಹ್ಞೂ, ಅಷ್ಟಕ್ಕೆಲ್ಲ ಯಾಕೆ ಬೇಜಾರಾಗ್ತದೆ?
ಹ್ಞೂ ಹ್ಞೂ ಸ್ಟ್ಯಾಂಡ್ ಅದೇ ಥರನೇ ಹೋದ್ಸಲ ಇತ್ತಲ್ಲ.
ಸ್ಟ್ಯಾಂಡ್. ಇಲ್ಲ, ಇದು ಸ್ವಲ್ಪ ಹೆವಿ ಐತಿ.
ಹೆವಿ ಐತಿ.
ಅಂದ್ರೆ ವೇಟ್ ಐತಿ ಅಂತ. ನೋಡ,
ನಂಗೆ ಗೊತ್ತಿರಲಿಲ್ಲ ವೆಯ್ಟ್ ಐತಿ ಅಂತ.
Heavy gauge.
ಹ್ಞೂ ಹ್ಞೂ
ಇದು ಹೆಂಗೆ ಸಿಸ್ಟಮ್ ಬೇರೆ ಐತಿ ಕಣೆ ಇದು.
ನೋಡೋಣ ತಡಿ.
ನಿಲ್ಸೋದು ತೆಗೆದ್ವ್ಯಾ?
ಹ್ಞೂ
ಟೈಟ್ ಮಾಡ್ಬೇಕಲ್ಲ ಇಷ್ಟನಾ?
ಹ್ಞೂ ಅಲ್ಲಿ ಬರ್ತತೇನೋ ನೋಡು ಅಷ್ಟೇ.
ತಡಿ, ಇದು ಟೈಟ್ ಮಾಡ್ಕೋಬೇಕು ಈಗ.
ಹ್ಞೂ ಅಲ್ಲೊಂದು ಸ್ಟೆಪ್ ಬರ್ತತೇನೋ ಅಂದೆ. ಹ್ಞೂ ಹ್ಞೂ ಭಾಳ ಉದ್ದ ಐತಿ ಅಲ್ಲ?
ಹ್ಞೂ,
ಅದು ಇಷ್ಟೇ ಇತ್ತು ಅನಿಸುತ್ತೆ. ಇಷ್ಟು ಉದ್ದ ಐತಿವ.
ಇದ್ರ ನಟ್ಟೆಲ್ಲರೂ ಉದುರ್ತದ ನಾವು.
ಏನಟ್ಟು?
ಅದಕ್ಕೆ ನಟ್ಟು ಇಲ್ಲನಪ್ಪ.
ಈಗ ಹಾಕ್ಬೇಕೇನೋ, ಇಲ್ಲದವಲ್ಲ. ಇಲ್ಲ ಅಂದರೆ ಅದು ಇದ್ರೊಳಗೆ ಉದುರಿರ್ತದೆ ನೋಡು.
ಇಲ್ಲ, ಇದು ಕ್ಲೋಸ್ ಐತೆ. ಇದು ಹೆಂಗೆ ಸೆಟ್ ಮಾಡೋದಂತ ಮೇಲ್ಗಡೆ ಸೆಟ್ ಮಾಡೋದನ್ನ.
ಹ್ಞೂ ಹ್ಞೂ
ಫೋನ್ ಇಲ್ಲದ ಒಂದು ತಿಕ್ಕಲಾಟ ಅಂದೆ.
ಹಿಂಗೆ ಅಡ್ಡ ಮಾಡ್ಕೆನ್. ಹ್ಞೂ
ಇಂದ ಹಿಂಗೆ ಬೆಂಡ್ ಮಾಡಿಬಿಟ್ಲೆ ಇದು ಆಕತಿ. ಇದನ್ನಷ್ಟೇ ಬೆಂಡ್ ಮಾಡಿ ಇದನ್ನ ಇದ್ರ ಸಮೇತ ಬೆಂಡ್ ಮಾಡ್ಬೇಕನ ಅದ.
ಹ್ಞೂ
ಇದಷ್ಟೇ ಇದು ಮಾಡಂಗಿಲ್ಲ ನೋಡು.
ಹ್ಞೂ
ಮತ್ತು ಒಜ್ಜಿಗೆ ಬಿ ಬಿದ್ದುಬಿಟ್ರದ ಒಜ್ಜಿಗೆ ಬೀಳ್ತೈತಿ ಕಣೆ, ನಿಲ್ಲಲ್ಲ.
ಬಿದ್ದರೆ ಇಲ್ಲ ಹಾಸ್ಗೆ ಮೇಲೆ ಬೀಳ್ತತ್ತೆ, ಹಾಸ್ಗೆ ಮೇಲೆ ಇಡು.
ಅಲ್ಲ, ಅದು ಐತಲ್ಲ, ಅದು ಗ್ರಿಪ್ ಹಿಡಿಯಾಕ ಕೊಟ್ಟಿ ಕೊಡಿಲ್ಲ ಅದು.
ಯಾವುದು?
ಅದು
ಇದನ್ನು ಹಾಕ್ಲಿಲ್ಲ ನೀನು?
ಎಲ್ಲಿ ಹಾಕ್ಬೇಕಂತನೂ ಗೊತ್ತಾಗ್ತಾಯಿಲ್ಲ ಅಂತ ನಾನು ಸಾಕತ್ತೀನಿ. ನಮ್ಮ ಫೋನ ಸ್ವಿಚ್ ಆಫ್ ಹೊತ್ತಪ್ಪ ಹೊತ್ತಿದ್ದು.
ತಗೋ.
ಹ್ಞೂ ತಡಿ, ಪಟ್ಟಿ ಮಾಡ್ತೇನೆ ಇದಕ್ಕೆ. ಅದು ಕರೆಕ್ಟ್ ಕ್ಯಾಪ್ ಇದು ಟೈಟ್ ಹಿಡ್ಯಾಕ ಮೊಬೈಲ್ ಬೀಳ್ಬಾರ್ದು ಅಂತ ಹೇಳಿ. ಇದೇನು ಫೋನು? ಹ್ಞೂ ಕೆಳಗೆ ಬಗ್ಗಿಸ್ಕೋಬೋದು, ಮ್ಯಾಲೆ ತೋರಿಸ್ಕೋಬೋದು.
ಹ್ಞೂ, ಅಲ್ಲಿ ಲೈಟ್ ಹಾಕ್ಬಾ.
ಎಲ್ಲ
ಅದಕ್ಕೆ ಸ್ವಿಚ್ ಸ್ವಿಚ್ಚಿ
ಮೊಬೈಲ್ ಹಿಂಗೆ ಸ್ವಿಚ್ ಆಫ್ ಆಗ್ತದೆ. ಅದು ಇದು ಕೊಡ್ತೈತಿ ಬಟನಿಗೆ.
ಅದು ಇದು ಒತ್ಬೇಕು ಅಲ್ಲಿ. ಹ್ಞೂ
ತಡಿ, ಯಾವ ಬಟನ್?
ಬರ್ತಿಲ್ಲಲ್ಲ.
ಇದಕ್ಕೆ ಬಂದತ್ತಿಲ್ಲ ಕರೆಂಟು.
ಅದಕ್ಕೆ ಬಂದತ್ತೆ, ಅಲ್ಲಿ ಲೈಟ್ ಹತ್ತತಿಲ್ಲಲ್ಲ.
ಚಾರ್ಜ್ ಆಗ್ಬೇಕನ?
ಹ್ಞೂ
ಹ್ಞೂ ತಡಿ ಒಂದು ಗೊತ್ತದ.
ಹ್ಞೂ ಹ್ಞೂ ಆ ಪ್ಲಸ್ಸು ಮೈನಸ್ ಥರ ಐತಲ್ಲ, ಅದನ್ನು ಒತ್ತು.
ಅದು ಲೈಟ್
ಬ್ರೈಟ್ ಆಗೋಕ್ಕೆ, ಇದು ಆಗೋಕ್ಕೆ ಏನೋ
ಜಾಸ್ತಿ ಆಗೋಕ್ಕೆ.
ಮ ಮಧ್ಯ.
ಚೇಂಜ್ ಆಗೋದು ಇದು ಬಾರ್ಡರ್ ಮಧ್ಯ ವೈಟು.
ಹ್ಞೂ ಹ್ಞೂ
ಇದು
ಹ್ಞೂ ಹ್ಞೂ ಹ್ಞೂ
ಗೋಲ್ಡ್ ಕಲರ್. ಸೂಪರ್ ಐತಲ್ಲ? ಜೋಡಿಸ್ಕೊಟ್ಟಿದ್ದು ಚಪ್ಪಾಳೆ ನಾನು ಜೋಡಿಸಿದ್ದು.
ಏಯ್, ಸಾಹಸ ಮಾಡ್ತೀನಿ.
ಏ ಮತ್ತೆ ತೆಗೆನಾ?
ಹ್ಞೂ.
ತಗೋ, ನನ್ನ ಚಾರ್ಜರಿಂದು ನಿನ್ನ ಚಾರ್ಜರಿಂದ ಹಾಕ್ಯಂದ್ರೆ.